ಹಾಯ್ ಹಲೋ ನಮಸ್ಕಾರ, welcome to Harsha Kannada vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಂತ ಇವತ್ತು ಒಂದು ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಏನಂತಂದರೆ ಕ್ಯೂ ಆ್ಯಂಡ್ ಎ ವ್ಲಾಗು. ನೀವು ಕೇಳಿರುವಂಥ ಕ್ವಶನ್ಸ್ಗೆ ಆನ್ಸರ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ನಾನು ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಕಮ್ಯುನಿಟಿ ಪೋಸ್ಟು ಮತ್ತು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿನೂ ಕೂಡ ಹಾಕಿದ್ದೆ. ಕ್ಯೂ ಆ್ಯಂಡ್ ಎ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಕ್ವಶನ್ಸ್ ಇದ್ದರೆ, ಅದು ನನಗೆ ಸಂಬಂಧಪಟ್ಟಂಥ ಕ್ವಶನ್ಸ್ ಏನಾದರೂ ಇದ್ದರೆ ಕೇಳಿ, ನಾನು ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ. ಸೊ ಅದಕ್ಕೆ ಕೆಲವೊಂದಷ್ಟು ಜನ <laughs> ವಿಚಿತ್ರ ವಿಚಿತ್ರವಾದ ಕ್ವಶನ್ಸ್ ಎಲ್ಲ ಕೇಳಿದ್ದಾರೆ. ಸೊ ಅದಕ್ಕೆ ನಾನು ಕೆಲವೊಂದಕ್ಕಷ್ಟೇ ಆನ್ಸರ್ ಮಾಡ್ತಿರೋದು, ಅಂದರೆ ತೀರಾ ಪರ್ಸ್ನಲ್ ಮಾಡ್ತಾ ಇಲ್ಲ. ಏಕೆಂತ ಅಂದರೆ ನಮಗೂ ನಮ್ಮದೇ ಆದ ಪರ್ಸ್ನಲ್ ಅಂತ ಇರುತ್ತೆ. ಸೊ ನನಗೆ ಸಂಬಂಧಪಟ್ಟಿರೋಂಥದ್ದು ನಾನು ಎಲ್ಲದನ್ನು ಹೇಳ್ತೀನಿ. ಸೊ ಮೊದಲನೇ ಕ್ವಶನ್ಸ್ ಬಂದು, ನಿಮ್ಮ ಲವ್ ಸ್ಟೋರಿ ಹೇಳಿ ಸಿಸ್ಟರ್, ನಿಮ್ಮ ಲವ್ ಸ್ಟೋರಿ ಸ್ಟೋರಿ ಹೇಗಾಯಿತು, ಹೇಗೆ ಹೆಂಗೆ ಮದುವೆ ಆದ್ರಿ ಅಂತ ಎಲ್ಲ ಕೇಳಿದ್ದಾರೆ. ಸೊ ಅದನ್ನು ನಾನು ತೀರಾ ಎಕ್ಸ್ಪೆಂಡಾಗಿ ಹೇಳೋಕ್ಕೋಗಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ನನ್ನ ಗಂಡನ ಕೂರಿಸ್ಕೊಂಡು ಮಾಡೋ ಅಂಥ ಚಾನ್ಸ್ ಸಿಕ್ಕಿದ್ರೆ ಖಂಡಿತ ಮಾಡ್ತೀನಿ. ಸಿಂಪಲಾಗಿ ಹೇಳಬೇಕು ಅಂತಂದರೆ, ನಾನೇ ಅಂದರೆ ಇಬ್ರಿಗೂ ಮ್ಯೂಚುವಲ್ ಅಂದರೆ ಕ ಗೊತ್ತಿತ್ತು ಇಬ್ಬರು ಇಷ್ಟಪಡ್ತಿದ್ದೀವಿ ಅಂತ. ಸೊ ಇಬ್ಬರೂ ಓಪನ್ ಅಪ್ ಆಗಿ I love you ಅಂತ ಹೇಳ್ಕೊಂಡಿರ್ಲಿಲ್ಲ ಅಷ್ಟೇ ಬಿಟ್ಟರೆ ಗೊತ್ತಿತ್ತು ನಮಗೆ ಅವರು ಇಷ್ಟಪಡ್ತಿದ್ದಾರೆ, ಅವು ಅವ್ರನ್ನ ನಾನು ಇಷ್ಟಪಡ್ತಿದ್ದೀನಿ ಅಂತ ಗೊತ್ತಿತ್ತು. ಸೊ ನಮ್ಮದು ಪ್ರೀತಿ ಬಂದು ಐದು ವರ್ಷದ ಪ್ರೀತಿ, ಐದು ಆರು ವರ್ಷದ ಪ್ರೀತಿ. ಆರು ವರ್ಷ ಆದಮೇಲೆ ನಾವು ಮದುವೆ ಮಾಡ್ಕೊಂಡಿದ್ದು. ಸೊ ಈಗ ಕೇಳ್ಬೋದು ಎಷ್ಟು ಏಜಿಗೆ ನೀವು ಲವ್ ಮಾಡಿದ್ದು ಅಂತ. ನಾನು ಬಂದು ನೈನ್ತ್ ಪಾಸ್ ಆಗಿತ್ತು, ನೈನ್ತ್ ಪಾಸ್ ಆಗಿತ್ತು, ಹಾಂ ನ ಏಯ್ತ್ ಮುಗ್ದಿತ್ತು, ನೈ ಸಾರಿ ಏಯ್ತ್ ಮುಗ್ದಿತ್ತು, ನೈನ್ತ್ ಎಂಟ್ರಿ ಆಗಬೇಕಿತ್ತು. ಸೊ ಆಗ ನಾನು ಅವ್ರನ್ನ ಇಷ್ಟಪಟ್ಟಿದ್ದು, ಅಂದರೆ ಅವರೇ ಇಷ್ಟಪಟ್ಟಿದ್ದು. ಏನೋ ಒಂದು ಒಟ್ಟಿನಲ್ಲಿ ಇಬ್ಬರೂ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಗೊತ್ತಿತ್ತು ಅಷ್ಟೇ. ಒಂದಕ್ಕೊಂದು ಅಂದರೆ ಹಾಂ ಆಟಾಡೋಕಂದ. ಸೊ ಅವರು ನನಗೆ ಹೇಳಿರಲಿಲ್ಲ, ನಾನು ಅವ್ರಿಗೆ ಹೇಳಿರಲಿಲ್ಲ I love you ಅಂತ. ಸೊ ಫಸ್ಟು ಪ್ರಪೋಸ್ ಮಾಡಿದ್ರಲ್ಲಿ ಅಂದರೆ ಫುಲ್ ಅಫಿಷಿಯಲಾಗಿ ಪ್ರಪೋಸ್ ಮಾಡಿದ್ದು ನಮ್ಮನೆಯವರೇ. ಬಟ್ ಅದಕ್ಕೂ ಮುಂಚೆ ನಾನೊಂದು ಸಿಮ್ ತೊಗೊಂಡು ಸುಮ್ಮನೆ ಕಾಲಿಳಿಕೋಸ್ಕರ, ಅಂದರೆ ಹೊಸ ಸಿಮ್ ತೊಗೊಂಡಿದ್ದೆ. ಅವಾಗೆಲ್ಲ ಕೀಪ್ಯಾಡ್ ಫೋನ್ಸ್, ನಾನೇನು ಟಚ್ಚೆಲ್ಲ ಯೂಸ್ ಮಾಡ್ತಿರ್ಲಿಲ್ಲ. ಏಯ್ತು ನೈನ್ತಲ್ಲೆಲ್ಲ ಎಲ್ಲಿ ಟಚ್ಚು. ಸೊ ಆವಾಗ ಒಂದು ಸಿಮ್ ತೊಗೊಂಡು I love you ಅಂತ ಮೆಸೇಜ್ ಮಾಡಿದ್ದೆ. ಅವ್ರಿಗೆ ಗೊತ್ತಿತ್ತು ನಾನೇ ಅಂತ, ಬಟ್ ಡವ್ ಮಾಡ್ತಾಯಿದ್ರು. ಫೋನ್ ಮಾಡಿ ಫೋನ್ ಎತ್ಬಿಟ್ಟು ಈಗ ಯಾರಾದರೂ ಆಗಿದ್ರೆ ಬೈಯೋಣ ಅಂತ ಅಂದ್ಕೊಂಡಿದ್ದೆ, ನೀವಲ್ವ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಡವ್ ಮಾಡಿದ್ರು ಅಷ್ಟೇ. ಅಫಿಷಿಯಲ್ ಆಗಿ ಅಂತ ಏನು ಅವರಾಗಲಿ ನಾನಾಗಲಿ ಪ್ರಪೋಸ್ ಮಾಡಿಲ್ಲ. ಆಗ ಅದಾದಮೇಲೆ ಐದು ವರ್ಷ ಪ್ರೀತಿ ಮಾಡಿ ಆರನೇ ವರ್ಷಕ್ಕೆ ಫುಲ್ಲು ಎಲ್ಲರ ಲವ್ ಸ್ಟೋರಿ ಥರನೇ ನಮ್ಮದು ಫುಲ್ಲು ಸ್ಟ್ರಗಲ್ ಇತ್ತು. ಸ್ಟ್ರಗಲಲ್ಲಿ ಮದುವೆ ಆಗಿ ಈಗ ಈ ಹಂತದಲ್ಲಿ ಇದ್ದೀವಿ ಇಷ್ಟೇ. ಅಂದರೆ ಇವಾಗ ಹಿಂದೆ ಆಗಿರುವಂಥ ಪಾಸ್ಟ್ ಎಲ್ಲ ಹೇಳ್ತಾ ಕೂತ್ಕೊಂಡ್ರೆ ಸೊ ವಿಡಿಯೋ ನೋಡೋರ್ಗು ಈಗ ಆಗ ಬೇಜಾರು ಮಾಡಿರೋರು ಅಥವಾ ಆಗ ನಮಗೆ ಎಗೆನೆಸ್ಟ್ ಆಗಿರೋರೆಲ್ಲ ಈಗ ಚೆನ್ನಾಗಿದ್ದೀವಿ.
ಸೊ ಸುಮ್ಮನೆ ಎಳೆದು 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 ಸುಮ್ಮನೆ ಅದನ್ನು ಥ್ರೆಡ್ ಮಾಡೋದು ಬೇಡ ಅಂತ ಅಷ್ಟೇ. ಸುಮ್ಮನೆ ಯಾಕೆ ಈಗ ಚೆನ್ನಾಗಿದ್ದೀವ ಚೆನ್ನಾಗಿರೋಣ ಅಷ್ಟೇ. ಬಟ್ ಆಗಿದ್ದಂತೂ ಮರೆಯೋದಿಲ್ಲ, ಮರೆಯೋಕ್ಕಾಗೋದೂ ಇಲ್ಲ. ನಾನು ಅಷ್ಟೇ, ನಮ್ಮ ಮನೆಯವರು ಅಷ್ಟೇ, ಮರೆಯೋಕ್ಕಾಗಲ್ಲ. ಸೊ ಅದನ್ನೊಂದು ಇಟ್ಕೊಂಡೇ ನಾವು ನೀಟಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕು ಅಂತ ಯಾರೇನಾದ್ರು ಅಂದ್ಕೊಂಡ್ರಿ ಅಂದ್ಕೊಳ್ಳಿ, ನಾವು ನಮ್ಮ ಲೈಫ್ ಲೀಡ್ ಮಾಡೋಣ ಅಂತ ಹೇಳಿ ನೀಟಾಗಿ ಬಿಲ್ಡ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇಷ್ಟೇ ನಮ್ಮದು ಲವ್ ಸ್ಟೋರಿ. ಅಂದರೆ ಇಷ್ಟೇ ಅಂದರೆ ಹೇಳಕ್ಕೆ ಇಷ್ಟೇ, ಬಟ್ ಐದು ವರ್ಷ ನಾವು ಪಟ್ಟಿರೋ ಪಾಡು ಯಾರಿಗೂ ಬೇಡ, ಅಷ್ಟು ಫುಲ್ ಅನುಭವಿಸ್ಬಿಟ್ಟಿದ್ದೀವಿ. ಮತ್ತು ಇನ್ನು ನೆಕ್ಸ್ಟ್ ಕ್ವಶನ್ ಬಂದು <laughs> ನಂಗೆ ಇದು ಹೇಳೋ ಬೇಡವೋ ಅನ್ನಿಸ್ತಿದೆ ಫ್ರೆಂಡ್ಸ್, ಹೆಂಗೆ ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ. ಸೆಕೆಂಡ್ ಬೇಬಿ ಪ್ಲ್ಯಾನಿಂಗ್ ಯಾವಾಗ ಅಕ್ಕ, ನಿಮ್ಮ ಸೆಕೆಂಡ್ ಮಗು ಯಾವಾಗ ಅಂತ ಹೇಳ್ಬಿಟ್ಟು ನನಗೆ ನಗು ಬರ್ತಿದೆ ಫ್ರೆಂಡ್ಸ್ ಇದಕ್ಕೆ ಆನ್ಸರ್ ಮಾಡೋಕ್ಕೆ. ಏನು ಗೊತ್ತಾ, ಇಲ್ಲ ಇಲ್ಲ ಅಂತ ಹೇಳಂಗೂ ಇಲ್ಲ, ಹ್ಞೂ ಅಂತ ಹೇಳಂಗೂ ಇಲ್ಲ. ಯಾಕೆಂದರೆ ಈಗಿನ ಎಜುಕೇಷನ್ಸು, ಈಗಿನ ಬಜೆಟ್ ಎಲ್ಲ ನೋಡಿಬಿಟ್ರೆ ನಮ್ಮದು ಸಂಬಳ, ನಮ್ಮದು ಏನಿದೆ ರೆವಿನ್ಯೂ ಅಥವಾ ನಮ್ಮದು ಆದಾಯ ಏನಿದೆ ಅದಕ್ಕೂ ಮೀರಿ ಖರ್ಚಾಗುತ್ತೆ ಈಗಿನ ಇದರಲ್ಲಿ. ಸೊ ನೀವೇ ನೋಡ್ತಿರ್ಬೋದು ವ್ಲಾಗಲ್ಲಿ ನಾನು ಎಲ್ಲದನ್ನು ಡೀಪಾಗಿ ಹಾಕೋಗಲ್ಲ. ಅಂದರೆ ಪುನರ್ಗೆ ಹುಷಾರಿಲ್ಲ, ನನಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಯಾವಾಗಲೂ ಒಂದು ವ್ಲಾಗಲ್ಲಿ ಹಾಕಿರ್ತೀನಿ ಅಷ್ಟೇ. ಬಟ್ ಒಂದು ಫಿಫ್ಟೀನ್ ಡೇ ಒನ್ಸು ಪುನರ್ವಿಗೆ ಹುಷಾರು ತಪ್ತಾ ಇರ್ತಾನೆ, ಅವನು ನೋಡ್ಕೊಳ್ಳೋದ್ರಲ್ಲೇ ನಾವು ಫುಲ್ಲು ಬ್ಯುಸಿ ಆಗಿಬಿಟ್ಟಿರ್ತೀವಿ. ಸೊ ಹಾಗಾಗಿ ಸೆಕೆಂಡ್ ಬೇಬಿ ಪ್ಲ್ಯಾನಿಂಗೇ ಇಲ್ಲ ಅಂದ್ಕೊಂಬಿಡಿ, ಇಷ್ಟನೇ ಇಲ್ಲ. ಅಂದರೆ ಅವನನ್ನೇ ನೀಟಾಗಿ ಒಂದು ಒಳ್ಳೆ ಮಗನಾಗಿ ನಾವು ಅವನನ್ನು ಇದು ಮಾಡೋ ಚೆನ್ನಾಗಿ ರೂಪಿಸ್ಬೇಕು ಅನ್ನೋದು ನಮ್ಮ ಆಸೆ. ನಮಗೇನೇನು ಬಾಲ್ಯದಲ್ಲಿ ನಾವು ಏನೇನು ಅನುಭವಿಸೋಕ್ಕಾಗಿಲ್ಲ ಅದನ್ನೆಲ್ಲನೂ ಅವನಿಗೆ ಕೊಟ್ಟು ಅವನ್ನ ನೀಟಾಗಿ ಬೆಳೆಸ್ಬೇಕು ಅನ್ನೋದು ನನಗೂ ಮತ್ತು ನಮ್ಮ ಮನೆಯವ್ರಿಗೂ ಆಸೆ. ಕೆಲವೊಂದು ಟೈಮು ಯಾರು ಹೇಳ್ತಿರ್ತಾರೆ ತಿಳಿದಂಥವ್ರು, ಅವ್ರು ಹೇಳೋದು ತಪ್ಪು ಅಂತಲ್ಲ, ಮಾಡ್ಕೊಂಬಿಡಿ ಬೇಗ, ಅವನ ಜೊತೆ ಬೆಳೆದ್ಬಿಡ್ತಾನೆ ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ನಮ್ಮ ಥಿಂಕಿಂಗ್ ಏನಂತಂದರೆ, ಬಟ್ ಹೇಳ್ತಾರೆ ಅವ್ರ ಕರ್ತವ್ಯ ಅದು, ಆದರೆ ಸಾಕೋದು ನಾವೇ ಅಲ್ವಾ. ಹಾಗಾಗಿ ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಸುಮ್ಮನೆ ಮಕ್ಕಳು ಮಾಡ್ಕೊಂಬಿಟ್ಟು ಅವ್ರಿಗೆ ನೀಟಾಗಿ ಏನೂ ಎಜುಕೇಷನ್ ಕೊಡ್ಸೋಕ್ಕಾಗಿಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಈಗ ಅವನೊಬ್ಬನೇ ಇರೋದ್ರಿಂದ ನಾವು ಎಷ್ಟು ಬೇಕಾದ್ರೂ ಎಜುಕೇಷನ್ಗೆ ಆಗಲಿ ಅಥವಾ ಅವನು ನೋಡ್ಕೊಳ್ಳೋಕ್ಕೆ ಆಗಲಿ ಇಷ್ಟಪಟ್ಟಿದ್ದು ಇವತ್ತಾಗಲಿಲ್ಲ ಅಂದರೂ ನಾಳೆನಾದ್ರು ತೆಕ್ಕೊಡ್ತೀವಿ. ಆದರೆ ಎರಡು ಮಗು ಆ ಸ್ಥಾನದಲ್ಲಿದ್ದರೆ ಆಗಲ್ಲ. ನಿಜವಾಗ್ಲೂ ಈಗಿನ ಪ್ರಪಂಚದಲ್ಲಿ ಒಂದೊಂದು ಮಕ್ಳನ್ನ ಸಾಕೋದೇ ಕಷ್ಟ, ಸಿಕ್ಕಾಪಟ್ಟೆ ಫುಲ್ ಎಲ್ಲ ಹೈ ಬಜೆಟು. ನಾವೆಲ್ಲ ಹೆಂಗೆ ಅಂತಂದರೆ ಆಗಿನ ಟೈಮಲ್ಲೆಲ್ಲ ಅಂದರೆ ಏನಿರುತ್ತೋ ಅದು ಮನೇಲಿ. ನಮ್ಮಮ್ಮ ಇವತ್ತು ಹೇಳ್ತಾರೆ, ನನ್ನ ಮಕ್ಕಳು ಒಂದು ಜಾತ್ರೆಗೆ ಕರ್ಕೊಂಡು ಹೋದರು, ಒಂದು ಹುಣ್ಸೆ ಮರದ ಅಡೀಲಿ, ಅಂದರೆ ನಮ್ಮ ಜಾತ್ರೆಲೆಲ್ಲ, ಅಂದರೆ ನಮ್ಮೂರು ಜಾತ್ರೆ ನಡೆಯುತ್ತಲ್ಲ ಅಲ್ಲಿ ಹುಣ್ಸೆ ಮರಗಳಿದ್ದು ಅವಾಗ ಆ ಹುಣ್ಸೆ ಮರದ ಅಡೀಲಿ ನಿಂತ್ಕೊಂಡು ಸುಮ್ಮನೆ ಬರೋವು ಅಂತ. ಈಗಿನ ಮಕ್ಳು ಹಂಗೆ ಇಲ್ಲ. ನೀವು ನೋ ನಾವು ಡೈಲಿ ವ್ಲಾಗಲ್ಲಿ ನೋಡ್ತೀರ ನಮ್ಮ ಪುನರ್ವಿಗೆ ಏನೆಲ್ಲ ಕೊಡಿಸ್ತೀವಿ, ಏನೆಲ್ಲ ಇದು ಮಾಡ್ತೀವಿ ಅಂತ. ಅಂದರೆ ವಿಪರೀತ ಕೊಡಿಸ್ತೀವಿ ಅಂತಲ್ಲ, ಅಂದರೆ ನಮ್ಮ ಈಗಿನ ಮಕ್ಕಳೇ ಹಾಗೆ, ಈಗಿನ ಜನ್ರೇಷನ್ನೇ ಹಾಗೆ, ನಮಗೆ ಕೇಳಿದ್ದು ಬೇಕೇ ಬೇಕು, ನಾವು ಮಾಡಿದ್ದು ಬಾ ಬೇಕೇ ಬೇಕು ಅಂತ ಹೇಳ್ತಾರೆ. ಕೆ ಈಗೀಗ ನಾನು ಅದನ್ನು ಹೇಳೋ ಬೇಡೋ ಅನಿಸುತ್ತೆ, ಮಗು ಇದ್ದಾನೆ. ಸೊ ಹೆಂಗೆ ಅಂತಂದರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಏನೇನು ದೊಡ್ಡ ದೊಡ್ಡ ನಿರ್ಧಾರ ತಗೋತಾರೆ ಅಂತ ನೋಡ್ತಿರ್ಬೋದು ನೀವು. ಸೊ ಹಾಗಾಗಿ ಇವಾಗ ಹೇಳಿದ್ದು ಕೇಳಿದ್ದು ಕೊಡಲೇಬೇಕು ಅವಕ್ಕೆ. ಕೇ ಕೊಡಲಿಲ್ಲ ಅಂತಂದರೆ ಅವು ಎಕ್ಸ್ಟ್ರೀಮ್ ಲೆವೆಲಿಗೆ ಹೋಗ್ಬಿಡ್ತವೆ. ಸೊ ಹಂಗೆ ನಡೀತಿದೆ ಈ ಪ್ರಪಂಚ. ಸೊ ಹಾಗಾಗಿ ಸ್ವಲ್ಪ ಹೈ ಬಜೆಟ್ ಇರೋದ್ರಿಂದ ಈಗ ಹೋಲ್ಡಲ್ಲಿದೆ ಸದ್ಯಕ್ಕೆ. ಹೋಲ್ಡ್ ಅಂತಂದರೆ ಫುಲ್ ಡ್ರಾಪಲ್ಲೇ ಇದೆ ಅದು. ನಮಗೆ ಬೇಡ ಸೆಕೆಂಡ್ ಬೇಬಿ ಅಂತ ನಮ್ಮ ಮನೆಯವ್ರು ಫುಲ್ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ನೋಡಬೇಕು ಏನೇನು ಏನೇನಾಗುತ್ತೋ ಏನು ಗೊತ್ತಿಲ್ಲ, ಅಂದರೆ ಲೈಫ್ ಯಾವ ಥರ ತೊಗೊಂಡೋಗುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಆ ವಿಷಯ ಅದಲ್ಲೇ ಡ್ರಾಪ್ ಆಗಿದೆ. ನೆಕ್ಸ್ಟ್ ಕ್ವಶನ್ ಬಂದು, ಅಕ್ಕ ನೀವು ಏನು ಕೆಲಸ ಮಾಡ್ತೀರಾ ಅಂತ. ನಾನು ಏನೂ ಕೆಲಸ ಮಾಡೋದಿಲ್ಲ, ಮನೇಲಿ ಹೌಸ್ ವೈಫ್ ಅಷ್ಟೇ. ಮಗು ನೋಡ್ಕೊಳ್ಳೋದು, ಮನೆ ನೋಡ್ಕೊಳ್ಳೋದು, ನಮ್ಮ ಮನೆಯವ್ರನ್ನ ನೋಡ್ಕೊಳ್ಳೋದು ಹಂಗೆ. ನಾನು ನನಗೆ ತುಂಬ ಆಸೆ ಇದೆ ಕೆಲಸ ಮಾಡಬೇಕು, ಎಲ್ಲಾದರೂ ಹೋಗಿ ಜಾಬ್ ಮಾಡಬೇಕು, ಸಂಪಾದನೆ ಮಾಡಬೇಕು ಅಂತ ನಿಜವಾಗ್ಲೂ ಸಿಕ್ಕಾಪಟ್ಟೆ ಆಸೆ ಇದೆ. ಆದರೆ ಏನು ಮಾಡ್ತೀರಾ, ಮಗು ಚಿಕ್ಕವನು, ಮತ್ತು ಇನ್ನೊಂದು ನಮ್ಮ ಮನೆಯವರು ಟೈಮಿಂಗ್ ಸರಿ ಹೋಗಲ್ಲ. ಅವ್ರದ್ದು ಡ್ರೈವಿಂಗ್ ಫೀಲ್ಡ್ ಆಗಿರೋದ್ರಿಂದ ಫುಲ್ಲು ಅವರು ಫುಲ್ ಅಂದರೆ ಫುಲ್ ಹೆ ಅವ್ರಿಗೆ ಹೆಲ್ತ್ ಕೇರ್ ಮಾಡ್ಬೇಕು ನಾವು. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಅವರಿಗೆ ಎಕ್ಸ್ ಫುಲ್ಲು ಎಕ್ಸೆಸ್ ಹೀಟ್ ಆಗಿಬಿಡುತ್ತೆ. ಮನೇಲಿ ಮನೆ ಫುಡ್ ತಿಂದು ಒಂದೊಂದು ಸಲ ಅಷ್ಟು ನೀಟಾಗಿ ನೋಡಿಕೊಂಡು ಕೂಡ ಅವ್ರಿಗೆ ಒಂದೊಂದು ಸಲ ಹೇಗೆ ಅಂತಂದರೆ ಅವರು ಫುಲ್ ಹುಷಾರು ತಪ್ಪಿಬಿಡ್ತಾರೆ. ಸೊ ಹಾಗಾಗಿ ಅವರು ಯೋಗಕ್ಷೇಮ ಮತ್ತು ನನ್ನ ಮಗನ ನೋಡ್ಕೊಳ್ಳೋದ್ರಿಂದ ಎಲ್ಲೂ ಹೋಗ್ತಾಯಿಲ್ಲ, ಎಲ್ಲೂ ಹೋಗೋಕ್ಕೂ ಆಗ್ತಾಯಿಲ್ಲ. ಮತ್ತು ಇನ್ನು ಏನು ಓದಿದ್ದೀರಾ ಅಕ್ಕ, ನೀವೇನು ಓದಿದ್ದೀರಾ, ನಿಮ್ಮ ಹಸ್ಬೆಂಡ್ ಏನು ಓದಿದ್ದಾರೆ ಅಂತ. ನಮ್ಮ ಮನೆಯವ್ರು ಬಂದು ಏಯ್ತ್
Nine.
Eighth ಕಣೋ, ಏಯ್ತು ಅರ್ಧಂಬರ್ಧ ಅಂತೆ ಅಂತೆ ಅಲ್ಲ, ಏಯ್ತ್ ಏಯ್ತ್ ಓದಿರೋರು. ನಾನು ಬಂದು ಡಿಗ್ರಿ ಜರ್ನಲಿಸಮ್ ತೊಗೊಂಡಿದ್ದೆ. ಈ ಸೌಂಡ್ ಮಾಡ್ಬಿಡಕಂದ. ನಾನು ಬಂದು ಡಿಗ್ರಿ ಇನ್ಕಂಪ್ಲೀಟ್ ಫ್ರೆಂಡ್ಸ್, ಡಿಗ್ರಿ ಅಂತ ಹೇಳೋಕ್ಕೆ ಆಗಲ್ಲ. ಬಟ್ ನನಗೆ ತುಂಬ ಆಸೆ ಇತ್ತು ಜರ್ನಲಿಸಮ್ ತೊಗೋಬೇಕು, ಜರ್ನಲಿಸಮ್ ಮಾಡಬೇಕು ಅಂತ. ಸೊ ಹಾಗಾಗಿ ಜರ್ನಲಿಸಮ್ ಇನ್ಕಂಪ್ಲೀಟು. ನೋಡೋಣ ಫ್ಯೂಚರಲ್ಲಿ ಏನಾದರೂ ಇನ್ನೊಂದು ಎರಡು ವರ್ಷ ಹೋಗಿ ನನಗೂ ಇದೇ ಆಸಕ್ತಿ ಇತ್ತು ಅಂದರೆ ಒಂದು ಗೋಲ್ ಇದೆ, ನಾನು ಇದೇ ಮಾಡಬೇಕು ಅಂತ. ಸೊ ನೋಡೋಣ, ಅಂದ್ಕೊಂಡಿದ್ದು ಚಿನ್ನಿ ಸೌಂಡ್ ಮಾಡಬೇಡ, ಅಂದ್ಕೊಂಡಿದ್ದು ಯಾವುದೂ ಆಗಿಲ್ಲ. ಬಟ್ ಏನಾದರೂ ಇದೇ ಮೈಂಡ್ಸೆಟ್ಟಲ್ಲಿದೆ ಪಕ್ಕ ನೆಕ್ಸ್ಟ್ ಒಂದು ಮಾಡೋಣ ಏನಾದರೂ ಕಾಲೇಜಿಗೆ ಹೋಗ್ಕೊಂಡು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಜರ್ನಲಿಸಮ್ ಎಲ್ಲ ಏನಾಗುತ್ತೆ ಅಂದರೆ ಕರೆಸ್ಪಾಂಡೆನ್ಸ್ ಕಟ್ಟೋಕ್ಕಾಗಲ್ಲ, ಪ್ರಾಕ್ಟಿಕಲೆಲ್ಲ ಇರುತ್ತಲ್ಲ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಜರ್ನಲಿಸಮ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನೋಡೋಣ, ಏನಾದರೂ ನರ್ಸಿಂಗು ಆ ಥರ ಏನಾದರೂ ಹೋಗೋಣ ಅನ್ನೋದೊಂದು ಥಾಟ್ ಇದೆ, ಇನ್ನೂ ಗೊತ್ತಿಲ್ಲ, ಅದಿನ್ನೂ ಜಾರಿಗೆ ಬರುತ್ತೋ ಇಲ್ವೋ ಅದು ಗೊತ್ತಿಲ್ಲ, ಬಟ್ ಒಂದು ಥಾಟ್ ಅಂತೂ ಇದೆ. ನೆಕ್ಸ್ಟು ಇನ್ನೇನು, ನಿಮ್ಮ ರೆವಿನ್ಯೂ ಎಷ್ಟು ಅಂತ. ದೇವರಾಣೆ ಇನ್ನೂ ಮಾನಿಟೈಸೇಷನ್ ಆನ್ ಆಗಿಲ್ಲ. ನಾನಂತೂ ಟೂ ಇಯರ್ಸ್ ಆಯಿತು. ಮೊನ್ನೆ ನನಗೆ ಇದರಲ್ಲಿ ಮೆಸೇಜ್ ಬಂದಿತ್ತು, ಏನು ಮೇಲಲ್ಲಿ, ಚಿನ್ನೋ ಸೌಂಡ್ ಮಾಡ್ಬಿಡಕ್ಕಂತ ಮೇಲಲ್ಲಿ ಒಂದು ಮೆಸೇಜ್ ಬಂದಿತ್ತು, ಟೂ ಇಯರ್ ಕಂಪ್ಲೀಟ್ ಅಂತ ಹೇಳ್ಬಿಟ್ಟು. ನಂದು ವಾಚಿಂಗ್ ಟೈಮ್ ಏನಿದೆ ಅದು ಲೈಫ್ ಟೈಮಲ್ಲಿ ಫುಲ್ ಕಂಪ್ಲೀಟ್ ಆಗಿದೆ. ಬಟ್ ಏನು ಈ last three sixty five days ಇದೆ, ಸೊ ಹಾಗಾಗಿ ಅದರಲ್ಲಿ ಕೌಂಟ್ ಆಗಿಲ್ಲ. ಮತ್ತು ಇನ್ನೊಂದು ಏನಂತಂದರೆ, ನಾನು ಒಂದು ಸುಮಾರು ಒಂದು ನಾನ್ನೂರು ವೀಡಿಯೋಗಳನ್ನ ಡಿಲೀಟ್ ಮಾಡಿದ್ದೆ. ಸೊ ಇರ್ತಾರಲ್ಲ ಸೋ ಕಾರ್ಡ್ ಪೀಪಲ್, ಆ ಪೀಪಲ್ಗಳಿಂದ ನಾನು ಕೆಲವೊಬ್ರು ಏನೇನೋ ಅಂದಿದ್ರು, ಏನೇನೋ ಮಾತಾಡಿದ್ರು ಅಂತ ಅಂದ್ಬಿಟ್ಟು ನಾನು ಫುಲ್ಲು ವೀಡಿಯೋಸ್ನೆಲ್ಲ ಒಂದೇ ದಿನ ನಾನ್ನೂರ ಹದಿನಾರು ವೀಡಿಯೋಸ್ ಸಮಥಿಂಗು ಫುಲ್ ಡಿಲೀಟ್ ಮಾಡಿಬಿಟ್ಟಿದ್ದೆ. ಸೊ ಅದೊಂದು ಸಖತ್ ಎಫೆಕ್ಟ್ ಆಗಿಬಿಡ್ತು ನನ್ನ ಚಾನಲ್ಗೆ. ಸೊ ಹಾಗಾಗಿ ಏನಾದ್ರು ಡಿಲೀಟ್ ಆಗಿದ್ದೆಲ್ಲ ಇತ್ತು ಅಂದರೆ ಒಂದು ಟ್ವೆಲ್ ತೌಸಂಡ್ ಮೇಲೆ ಹೋಗಿತ್ತೇನೋ ವಾಚಿಂಗ್ ಅವರ್ಸು, ಗೊತ್ತಿಲ್ಲ. ಸೊ ಹಿಂಗಾಯಿತು. ಮತ್ತು ನಿಮ್ಮ ಹಸ್ಬೆಂಡ್ ಏಜ್ ಎಷ್ಟು ಮತ್ತು ನಿಮ್ಮ ಏಜ್ ಎಷ್ಟು ಅಂತ ಕೇಳಿದ್ದೀರಾ. ನಮ್ಮ ಹಸ್ಬೆಂಡ್ ಏಜ್ ಬಂದು ನನಗೂ ಅವ್ರಿಗೂ ಟೆನ್ ಇಯರ್ ಡಿಫ್ರೆಂಟ್ ಇದೆ, ಅಂದರೆ ವೇರಿಯೇಷನ್. ಅವರು ಹತ್ತು ವರ್ಷ ದೊಡ್ಡವರು, ಈಗ ಮೂವತ್ತೈದು ವರ್ಷ ರನ್ನಿಂಗ್ ಅವರಿಗೆ, ನನಗೆ ಬಂದು ಇಪ್ಪತ್ತೈದು ವರ್ಷ ಇವಾಗ. ಸೊ ಏನು ಕೇಳ್ಬೋದು, ಏಜು ತುಂಬ ಡಿಫ್ರೆನ್ಸ್ ಆಯಿತು ಅಂತ. ತುಂಬ ಡಿಫ್ರೆನ್ಸ್ ಆಗಿರೋದಕ್ಕೆ ನನ್ನ ಪ್ರಕಾರ ನನ್ನನ್ನು ಅವ್ರು ಅರ್ಥ ಮಾಡ್ಕೊಂಡಿರೋದು ಅಂತ ಅನ್ಕೋತೀನಿ ನಾನು. ನಾನು ಅವ್ರನ್ನ ಅರ್ಥ ಮಾಡ್ಕೊಂಡಿಲ್ಲ, ನನ್ನನ್ನು ಅವ್ರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಅದೊಂದು. ಮತ್ತು ಇನ್ನೊಂದು ಕೇಳಿದ್ದೀರಾ, ಪುನರ್ವನ್ನ ಯಾಕೆ ಫುಲ್ಲು ಜೋರು ಮಾಡ್ತಿರ್ತೀರ ಯಾವಾಗಲೂ ಅಂತ ಎಲ್ಲ ಕೇಳಿದ್ದೀರಾ. ಅಂದರೆ ಏನಂದರೆ ಜೋರಲ್ಲ, ಅವನು ಫುಲ್ಲು ಅಂದರೆ ಹೆಂಗೆ ಅಂದರೆ ಈಗಿನ ಮಕ್ಕಳೆಲ್ಲ ಫಾಸ್ಟ್ ಇರ್ತಾವೆ, ಅದರಲ್ಲಂತೂ ಎರಡು ಮಾತಿಲ್ಲ, ಫೈ ಜಿ ಅಂತಲೇ ಹೇಳ್ಬೋದು ಈಗಿನ ಮಕ್ಳುಗಳೆಲ್ಲ. ಸೊ ಅಂಥದ್ರಲ್ಲಿ ಅವನನ್ನ ನಮ್ಮ ಮನೆಯವ್ರು ತುಂಬ ಅಂದರೆ ತುಂಬ ಮುದ್ದು ಮಾಡಿ ಮುದ್ದು ಮಾಡ್ತಾರೆ. ಮತ್ತು ಅವನು ಅಷ್ಟೇ, ಅವರಪ್ಪ ಇದ್ದಾಗ ಹೇಳಿದ ಮಾತೇ ಕೇಳಲ್ಲ. ಸೊ ಏನಂತಂದರೆ ಹಿಂದಿನ ಕ ಅಂದರೆ ಹಿಂದಿನ ಕಾಲ ಯಾಕೆ, ನಮ್ಮ ಕಾಲದಲ್ಲೇ ನಮ್ಮ ಅಮ್ಮರೆಲ್ಲ ನಿಜವಾಗ್ಲೂ ಚಿರು ಸೌಂಡ್ ಮಾಡ್ಬೇಡಕ್ಕ, ತಿನ್ನಲ್ವಾ, ತಿನ್ನಲಿಲ್ಲ ಅಂದರೆ ನಿನ್ನ ಹೊಟ್ಟೆನೇ ನಿನ್ನ ಹೊಟ್ಟೆನೇ ಕೆಡೋದು, ಹೋಗಿ ಬಿದ್ಕೊ ಹೋಗು ಅಂತ ಅಂದ್ಬಿಡೋರು. ಈಗ ಹಂಗಲ್ಲ, ತುತ್ತು ಮಾಡಿ ತಿನ್ನಿಸ್ಲಿಲ್ಲ ಅಂದರೆ ಅವ್ರಿಗೆ ಕೇಳಿದ್ದೆಲ್ಲ ಕೊಡಿಸಿ. ನಿಜವಾಗ್ಲೂ ವಿಡಿಯೋ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಗೊತ್ತಿಲ್ಲ, ಕೆಲವೊಬ್ಬರು ನೋಡ್ತಾ ಇರ್ತೀನಿ ಫುಲ್ಲು ಓವರಾಗಿ ಆಡಿಸ್ತಾ ಇರ್ತಾರೆ ಮಕ್ಳುಗಳನ್ನ. ಅಂದರೆ ಅವರು ಮಕ್ಳು ಆ ಅಮ್ಮನ ಮೇಲೆ ತಲೆ ಕೀಳೋದು, ಆಮೇಲೆ ಹೊಡಿಯೋಕೆ ಹೋಗೋದು, ಬೈಯೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಅಂಥ ಆ ಮಕ್ಳುಗಳಿಗೆಲ್ಲ ಏನು ಮಾಡ್ತಾರೆ, ಸಹಿಸ್ಕೊಂಡು ಸಹಿಸ್ಕೊಂಡು ಫುಲ್ಲು ಸಹಿಸ್ಕೋತಾರೆ. ಫುಲ್ ಅಂದರೆ ಅವ್ರು ಏನು ಮಾಡಿದ್ರೂ ಸಹಿಸ್ಕೊಂಡು ಸುಮ್ಮನೆ ಇರ್ತಾರೆ. ಸೊ ನಾವು ನಿಜವಾಗ್ಲೂ ಆ ವಿಷಯದಲ್ಲಿ ಇಲ್ಲ, ನಮಗೆ ಈಗ ಅವನು ಏನಾದರೂ ಕೇಳ್ತಾನೆ ಅಂದ್ಕೊಳ್ಳಿ, ಅದನ್ನು ಕೊಡಿಸ್ತೀವಿ. ಆದರೆ ಅವನಿಗೆ ಹೇಳ್ಬಿಟ್ಟು ಅದು ಅವಶ್ಯಕತೆ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು, ಈ ಚಿಕ್ಕ ಮಗುಗೆ ಏನು ಗೊತ್ತಾಗುತ್ತೆ ಅಂತ ಹೇಳ್ಬೋದು. ನಾಲ್ಕೂವರೆ ವರ್ಷಕ್ಕೆ ಅವನು ನಿಜವಾಗ್ಲೂ ಫಸ್ಟ್ ಸ್ಟ್ಯಾಂಡರ್ಡಿಗಿರುವಂಥ ಬುದ್ಧಿ ಐತೆ ಅವನಿಗೆ. ಸೊ ಹಾಗಾಗಿ ಅವ್ನು ಎಲ್ಲದನ್ನೂ ಅರ್ಥ ಮಾಡ್ಕೋತಾನೆ. ಹಾಗಾಗಿ ನಾವು ಅವ್ನಿಗೆ ಬೇಕು ಅಂದಿದ್ದು ಅವಶ್ಯಕತೆ ಐತೆ ಅಂದರೆ ಮಾತ್ರನೇ ಕೊಡಿಸೋದು, ಸುಮ್ಮ ಸುಮ್ಮನೆ ಬೈಯಲ್ಲ ಫ್ರೆಂಡ್ಸ್. ಯಾರು ಯಾವ ತಂದೆ ತಾಯಿನೂ ಬೈಯೋದಿಲ್ಲ. ಆಮೇಲೆ ಬೈಲಿಲ್ಲ ಅಂದರೆ ಏನಾಗ ಫುಲ್ಲು ನಾವು ಪ್ಯಾಂಪ್ರ್ ಮಾಡೇ ಬೆಳೆಸ್ಕೊಳ್ತಾ ಬಂದರೆ ಮುಂದೊಂದು ದಿನ ಅದು ನಮಗೆ ಆಪತ್ತು. ಇವಾಗ ಅವರಿಗೆ ಬೈಯೋದು ಆಗಿರ್ಬೋದು, ಹೊಡೆಯೋದಾಗಿ ಅಂದರೆ ಹೊಡೆಯೋದಿಲ್ಲ ಬಿಡಿ, ಹೊಡೆಯೋದು ರೇರು, ನಾನೇ ಹೊಡೆಯೋದು ಜಾಸ್ತಿ. ಬಟ್ ಅವ್ರು ನಮ್ಮ ಮನೆಯವರಂತೂ ಒಂದು ದಿವಸನೂ ಗದ್ರು ಇಲ್ಲ ಬಿಡಿ. ಸೊ ಇಬ್ಬರೂ ಅವನನ್ನ ಮುದ್ದು ಮಾಡ್ತಾ ಮುದ್ದು ಮಾಡ್ತಾ ಬೆಳೆಸಿದ್ರೆ ನಿಜವಾಗ್ಲೂ ಅವನು ಹೇಳಲ್ವಾ, ಈಗಿನ ಮಕ್ಕಳು ಏನು ಮಾಡ್ತವೆ ಏನು ಮಾಡ್ಕೊತವೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಕಷ್ಟ ಸುಖ ಎರಡೂ ಗೊತ್ತಿರಬೇಕು, ಆಮೇಲೆ ಯಾರ್ದಾರು ಒಬ್ರದ್ದು ಭಯ ಇರಬೇಕು ಅಂತ ನಾನು ಎದುರಿಸೋದಷ್ಟೇ. ಅಂದರೆ ನಾನು ಸುಮ್ಮ ಸುಮ್ಮನೆ ಚಿಕ್ಕ ಪುಟ್ಟ ವಿಚಾರಕ್ಕೆಲ್ಲ ಬೈಯೋದು, ಕೆಟ್ಟ ಕೆಟ್ಟದಲ್ಲಿ ಬೈಯೋದು ಆ ಥರ ಎಲ್ಲ ಮಾಡಲ್ಲ. ಅವ್ನಿಗೆ ಗೊತ್ತು ನಾನು ಏನು ಅಂತ. ಸೊ ಹಾಗಾಗಿ ಅಷ್ಟೇ ನಾನು ಅವನನ್ನು ಜೋರು ಮಾಡೋದಾಗಿರ್ಬೋದು ಅದೆಲ್ಲ ಮಾಡ್ಬೋದು ಮಾಡಿರೋದು. ಬುದ್ಧಿ ಕಲೀಲಿ ಅಂತ ಅಷ್ಟೇ. ಟೋಟಲ್ ಒನ್ ವರ್ಡ್ ಅಂದರೆ ಬುದ್ಧಿ ಕಲೀಲಿ ಅಂತ ಅಷ್ಟೇ. ಎರಡು ಇಬ್ಬರೂ ಮುದ್ದು ಮಾಡ್ತಾ ಕುತ್ಕೊಂಡ್ಬಿಟ್ರೆ ನಮ್ಮ ತಲೆ ಮೇಲೆ ಮೆಣಸು ಹರಿದ್ಬಿಡ್ತಾನೆ ಅವನು. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಅವ್ರ ಅಪ್ಪನಿಗೆ, ನೀನು ಹಿಂಗೆ ಮುದ್ದು ಮಾಡ್ತಿರೋ ಅವ್ನು ಮೆಣಸು ಹರಿತಾನೆ ಅಂತ. ನಿಜವಾಗ್ಲೂ ಫ್ರೆಂಡ್ಸ್, ನಾನು ಇದುವರೆಗೂ ನನ್ನ ಅನುಭವದಲ್ಲಿ ನೋಡಿದ ಪ್ರಕಾರ ತಂದೆಗೆ ಮಗನ ಮಗಳ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೆ, ತಾಯಿಗೆ ಮಗನ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೆ ಅಂತ. ಆದರೆ ನಮ್ಮನೇಲಿ ಉಲ್ಟಾ, ಅಂದರೆ ನನಗೂ ಇದೆ ಇಲ್ಲ ಅಂತಲ್ಲ, ಬಟ್ ನಮ್ಮ ಮನೆಯವರು ಎಷ್ಟು ನನ್ನ ಅತಿ ಅಂದರೆ ಫುಲ್ ಅತಿಯಾಗಿ ಪ್ರೀತಿ ಮಾಡ್ತಾರೆ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ. ರಾ ಆವಾಗ ಫಸ್ಟ್ ಅವ್ರು ನಾವು ಬೆಂಗ್ಳೂರಿಗೆ ಬಂದ ಹೊಸ್ತ್ರಲ್ಲಿ ಎರಡು ಗಂಟೆಗೆ ಬರೋರು ಮನೆಗೆ, ಒಂದೂವರೆಗೆ ಬರೋರು, ಹನ್ನೆರಡುವರೆಗೆ ಬರೋರು. ಒಂದೊಂದು ದಿನ ಅಂತೂ ಚಿ ಸೌಂಡ್ ಮಾಡ್ಬಿಡಕ್ಕಂತ ಒಂದೊಂದು ದಿನ ಅಂತೂ ಮೂರು ಗಂಟೆಗೆ ಬಂದಿದ್ದಾರೆ. ಮೂರು ಗಂಟೆ ಜಾವದಲ್ಲಿ ಬಂದರೂ ಕೂಡ ಅವರು ಲೈಟ್ ಆನ್ ಮಾಡ್ತಿದ್ದಂಗೆ ಪುನರ್ ಎದ್ದು ಕುತ್ಕೊಳ್ಳೋನು. ಅಷ್ಟೊತ್ತಿನಲ್ಲೂ ಕೂಡ ಅವ್ನು ಆಟ ಆಡೋನು ಅವ್ರ ಜೊತೆ. ಅವ್ರಿಗೆ ನಂಗೆ ಸಾಕಾಯ್ತೆ, ನಿದ್ದೆ ಬರ್ತಿದೆ, ಟಯರ್ಡ್ ಆಗಿದೆ, ಅವ್ರಿಗೆ ಏನೂ ಹೇಳ್ತಿರ್ಲಿಲ್ಲ ಫ್ರೆಂಡ್ಸ್. ಅಷ್ಟು ಅವ್ರಿಗೆ ಅವನ ಮೇಲೆ ಪ್ರೀತಿ. ಇವತ್ತು ಅಷ್ಟೇ, ಅವರು ಶನಿವಾರ ಭಾನುವಾರ ಮನೇಲಿತ್ತು ಅಂತಂದರೆ ಹೇಳ್ತಿರ್ತಾರೆ, ಮಡಕೆ ಮಾಡ್ಬೋದು, ನಾನು ತುಳಿದಿರೋ ಮಣ್ಣಾಗಿದ್ರೆ ಇಷ್ಟೊತ್ತಿಗೆ ಮಡಕೆ ಮಾಡ್ಬೋದಿತ್ತು, ಅಷ್ಟು ತುಳಿದಿದ್ಯಾ ಅಂತ. ಅಷ್ಟು ಪ್ರೀತಿ ಮಾಡ್ತಾರೆ ನಮ್ಮ ಮನೆಯವರು. ಸೊ ಹಾಗಾಗಿ ಅವರು ಫುಲ್ ಎಕ್ಸ್ಟ್ರೀಮಲ್ಲಿ ಪ್ರೀತಿ ಮಾಡೋದ್ರಿಂದ ನಾನು ಅವರಿಗೆ ಅವನಿ ಅವನಿಗೂ ನಾನು ಅದೇ ಥರ ಫುಲ್ಲು ಅವ್ನು ಹೇಳಿದ್ದೆ ಸರಿ, ಅವ್ನು ಮಾಡಿದ್ದೆ ಸರಿ ಅಂತಂದರೆ ಮಕ್ಕಳು ಕಲಿಯೋದು ಹೆಂಗೆ ಹೇಳಿ? ನಮ್ಮ ವಾತಾವರಣದಲ್ಲೇ ಮಕ್ಕಳು ಹೆಂಗೆ ಬೆಳಿತವೆ ಅನ್ನೋದು ಗೊತ್ತಾಗೋದು. ಈ ವಯಸ್ಸಿಗೆ ಅವನು ಬಾಚಿನಿ ಈ ವಯಸ್ಸಿಗೆ ಅವನು ಹೆಂಗೆ ಓದಬೇಕು, ಹೆಂಗಿರಬೇಕು, ಅಮ್ಮ ನಾನು ಹಿಂಗೆ ಮಾಡಬೇಕು, ಅವೆಲ್ಲ ಗೊತ್ತಾಗುತ್ತೆ ಫ್ರೆಂಡ್ಸ್. ಅಂದರೆ ನಾವು ಬ ಬೆಳೆಸೋ ವಾತಾವರಣ. ಆಮೇಲೆ ನಾನು ಏನು ಅಂದರೆ ಯಾವ ವಿಷಯನೇ ಆಗಲಿ, ಅವರಪ್ಪಂದಾಗಲಿ ನಂದಾಗಲಿ, ಅವನು ಜೋರಾಗಿ ಹೇಳ್ಬಾರ್ದು. ಈಗ ನನ್ನ ಎದುರಿಗೆ ಅವ್ರ ಅಪ್ಪನ ಬಗ್ಗೆ ಕಂಪ್ಲೇಂಟ್ ಆಗಲಿ, ಅವ್ರ ಅಪ್ಪಗೆ ನನ್ನ ಬಗ್ಗೆ ಕಂಪ್ಲೇಂಟ್ ಆಗಲಿ, ಅದೆಲ್ಲ ಹೇಳ್ಬಾರ್ದು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ ನಾನು. ಸೊ ಹಾಗಾಗಿ ಅವನು ಅವೆಲ್ಲ ಯಾ ಕನ್ಸಿಡರ್ ಮಾಡ್ತಾ ಮಾಡ್ತಾ ಸ್ವಲ್ಪ ನಾನು ಸ್ಟ್ರಿಕ್ಟ್ ಅಷ್ಟೇ ಅವನಿಗೆ. ತಿರ್ಗಿ ಈ ಕಡೆ ಯಾಕೆ ಬೈಯೋದು ನಿನ್ನ?
ಏನಾದ್ರು ತಪ್ಪು ಮಾಡಿದ್ರೆ.
ತಪ್ಪು ಮಾಡಿದೆ ನಾನು ಮುತ್ತು ಕೊಡು. ಆಮೇಲೆ ಫ್ರೆಂಡ್ಸ್, ಇವನಿಗೆ ವಿಪರೀತ ಲವ್. ಅವರಪ್ಪ ಇವನನ್ನು ಲವ್ ಮಾಡ್ತಾರೆ, ಬಟ್ ಇವನು ಮಾತ್ರ ನನ್ನ ವಿಪರೀತ ಲವ್ ಮಾಡ್ತಾನೆ. ಹೆಂಗೆ ಅಂತಂದರೆ ರಾತ್ರಿ ಹೊತ್ತು ಒಂದು ಕೈ ಕೊಡಲಿಲ್ಲ ಅಂದ್ರೆ ನಿದ್ದೆನೇ ಮಾಡಲ್ಲ ಅವನು, ಅಷ್ಟು ಪ್ರೀತಿ ಮಾಡ್ತಾನೆ. ಆಮೇಲೆ ಯಾವಾಗಲೂ ಅಷ್ಟೇ ಅಮ್ಮ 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 ಅಂತಲೇ ಇರ್ತಾನೆ. ಏನೋ ಗೊತ್ತಿಲ್ಲ, ನನಗೂ ದೇವ್ರು ಕೊಟ್ಟಿರೋ ವರ ಫ್ರೆಂಡ್ಸ್ ಇದು. ಸೊ ಇಷ್ಟೇ. ಕೆಲವೊಂದು ಇನ್ನೂ ತೀರಾ ಕ್ವಶನ್ಸ್ ಕೇಳಿದ್ದೀರಾ ಅತ್ತೆ ಮಾವನ ಬಗ್ಗೆ, ಅದಕ್ಕೆ ಅಂತ ಎಲ್ಲ ಕೇಳಿದ್ದೀರಾ. ಸೊ ಅವನ್ನೆಲ್ಲ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡೋಕೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ಇನ್ನು ಏನಂತಂದರೆ ನಮ್ಮದು ಹಾಂ ಏನು ಹಾಂ ನೋಡುವಂತಡಿ ಒಂದು ನಿಮಿಷ, ನಾವು ಈಗ ಆನ್ ಮಾಡಬೇಡ ಇರು ಒಂದು ಫೈವ್ ಮಿನಿಟ್ಸ್.
ಅಮ್ಮ, ಟಿವಿ ನೋಡ್ತೀನಿ.
ಸೊ ಏನಂತಂದರೆ ನಂದಾಗಿರ್ಬೋದು, ನನ್ನ ಗಂಡಂದಾಗಿರ್ಬೋದು, ನನ್ನ ಮಗಂದಾಗಿರ್ಬೋದು, ಹೇಳೋಕ್ಕೆ ನನಗೆ ರೈಟ್ಸ್ ಇದೆ. ಸೊ ನಾನು ಏನು ಬೇಕಾದ್ರೂ ಹೇಳ್ಬೋದು, ಬಟ್ ಅವೆಲ್ಲ ಹೇಳೋಕ್ಕೆ ನನಗೆ ರೈಟ್ಸ್ ಇಲ್ಲ. ಬಟ್ ಅವು ಯಾವಾಗಾದರೂ ಒಂದು ಸಲ ಫ್ರೀ ಮಾಡ್ಕೊಂಡು ನಮ್ಮ ಅತ್ತಿಗೆ ಮನೆಗೆ ಹೋದಾಗಲ ಅಥವಾ ಯಾವಾಗಾರಾಗಲಿ ಅವ್ರ ಜೊತೆನೇ ಅವರಿಗೆ ಡೈರೆಕ್ಟ್ ಕ್ವಶನ್ ಹೇಳಿ ಅವ್ರ ಹತ್ರನೇ ಆನ್ಸರ್ ಬೇಕಾದ್ರೆ ಹೇಳಿಸ್ತೀನಿ. ಸೊ ಅದನ್ನಂತೂ ಟ್ರೈ ಮಾಡ್ತೀನಿ. ನಮ್ಮ ಅತ್ತಿಗೆ ಏನು ಒಂಥರ ಕಂಫರ್ಟ್ ಕಂಫರ್ಟ್ ಝೋನು ನಂಗೆ ಅವರು. ಅಂದರೆ ಈ ವಿಡಿಯೋ ಮಾಡಬೇಡ, ಅದು ಮಾಡಬೇಡ, ಇದು ಮಾಡಬೇಡ, ಆ ಥರ ಎಲ್ಲ ಕಂಡೀಷನ್ ಹಾಕಲ್ಲ ಅವರು. ಸೊ ಈ ಈಗ ನಾನು ಒಬ್ಳೆ ಕೂತ್ಕೊಂಡು ಮಾತಾಡೋದು ತಪ್ಪಾಗುತ್ತೆ ಅಂತ ಅಷ್ಟೇ. ಸೊ ಅವರೆದುರಿಗೆ ಮಾತಾಡಿಸ್ತೀನಿ. ನಮ್ಮ ಅತ್ತೆ ಮಾವನ ಬಗ್ಗೆ ಅಂತೂ ಇನ್ನು ನಮ್ಮ ಅತ್ತೆಗೆ ನಮ್ಮ ಮಾವಂಗೆ ನಂಗೆ ನನ್ನ ನಾನು ಇಷ್ಟೊಂದು ಮಾತಾಡ್ಬೋದು, ಇಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ಲಾಟ್ಫಾರ್ಮಲ್ಲಿ ನಾನು ಆಕ್ಟಿವ್ ಆಗಿರ್ಬೋದು. ಬಟ್ ಆದರೆ ನಮ್ಮ ಅತ್ತೆ ಮಾವ ಅಂದರೆ ನಂಗೆ ಯಾಕೋ ಗೊತ್ತಿಲ್ಲ ಶೇಕು. ಸೊ ಹಾಗಾಗಿ ಚಿನಿ ಸೌಂಡ್ ಮಾಡ್ಬೇಡ. ಹಂಗಾಗಿ ನಾನು ಅವ್ರನ್ನೆಲ್ಲ ಜಾಸ್ತಿ ತೋರ್ಸೋದು ಆಗಿರಲಿ, ಅದೆಲ್ಲ ಮಾಡೋದಾಗಲಿ, ಅದು ಅವ್ರೆದುರಿಗೆ ವೀಡಿಯೋ ಮಾಡೋದಾಗಲಿ ಕಡಿಮೆ ಅಷ್ಟೇ ಫ್ರೆಂಡ್ಸ್. ಇಷ್ಟೇ. ಇನ್ನು ತೀರಾ ಹೇಳಿದ್ರೆ ಇದು ಕ್ಯೂ ಆ್ಯಂಡ್ ಎ ಆಗಲ್ಲ, ದೊಡ್ಡ ಮಿನಿ ಪಿಕ್ಚರ್ ಆಗಿಬಿಡುತ್ತೆ. ಸೊ ಇಷ್ಟೇ. ಇನ್ನು ಕೆಲವೊಂದು ಕ್ವಶನ್ಸ್ ಕೇಳಿದರೆ ಅವನ್ನೆಲ್ಲ ದಯವಿಟ್ಟು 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 ಆ ಥರದ್ದೆಲ್ಲ ಕ್ವಶನ್ಸ್ ತೀರಾ ಕೇಳಬೇಡಿ, ತೀರಾ ಪರ್ಸ್ನಲ್ ಅಂತ ಅನಿಸ್ಬಿಡುತ್ತೆ ಅದೆಲ್ಲ.
ಕ್ಯಾರ ಮಚ್ಚ, ಕ್ಯಾರ ಮಚ್ಚ.
ಎಲ್ರಿಗೂ ಅವ್ರವ್ರದ್ದೇ ತಡಿಯಮ್ಮ, ಅವ್ರವ್ರದ್ದೇ ಆದ ಪರ್ಸ್ನಲ್ ಅಂತ ಇರುತ್ತೆ. ಸೊ ಚೌಕಟ್ಟು ಅದು ನನಗೆ ಸಂಬಂಧಪಟ್ಟಿರೋಂಥ ಕ್ವಶನ್ಸ್ ಕೇಳಿದರೆ ನಾನು ಅದಕ್ಕೆ ಆನ್ಸರ್ ಮಾಡಿದ್ದೀನಿ. ಸೊ ಈ ಆನ್ಸರು ನಿಮಗೆ ಸ್ಯಾಟಿಸ್ಫೈ ಆಯಿತು ಅಂತ ಅನ್ಕೋತೀನಿ. ದಯವಿಟ್ಟು ಈ ಆನ್ಸರ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ vlog Q and A vlog ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ನಾನು ಮಾತಾಡೋದ್ರಲ್ಲಿ ತಪ್ಪು ಅಂತ ಅನಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. Thank you, thank you so much.